Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ದಿವಂಗತ ನರೇಶ್ ಕುಮಾರ್ ಸೇವಾ ಸಂಸ್ಥೆ ಸುರಪುರ ಇವರ ವತಿಯಿಂದ ಸುರಪುರ ನಗರದಲ್ಲಿ ಕರಾಳ ದಿನವನ್ನು ಮೌನಾಚರಣೆ ಮಾಡುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗುರುನಾಥ ರೆಡ್ಡಿ ಶೀಲವಂತ, ಸಚಿನ್ ಕುಮಾರ್ ನಾಯಕ್, ಸಾಮಾಜಿಕ ಕಾರ್ಯಕರ್ತ ಹಾಗೂ ಸಂಸ್ಥೆಯ ಕಾರ್ಯದರ್ಶಿ ಮಂಜುನಾಥ ಪ್ಯಾಪ್ಲಿ, ಸಚಿನ್ ಹಳ್ಳದಮನಿ, ನಿಂಗು ಬಿಚ್ಚಕತ್ತಗೇರ, ಗುರುರಾಜ ಕುಲಕರ್ಣಿ, ಮೌನೇಶ್ ರಾಖಿ, ಪ್ರದೀಪ್ ನಾಯಕ್, ದುರ್ಗಾ ಸತ್ಯಂಪೇಟ್, ಸಿದ್ಲಿಂಗಯ್ಯ, ದೇವೇಂದ್ರಪ್ಪ, ಶಿವಲಿಂಗ ವಗ್ಗರ್, ಮಾಲಿಂಗ ಮತ್ತು ದೇಶಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ದೇಶ ಕಾಯುವ ಸೈನಿಕ, ನೀನೇ ನಮ್ಮ ನಿಜವಾದ ನಾಯಕ. ಓ ದೇಶ ಕಾಯುವ ಸೈನಿಕ, ನೀನೇ ನಮ್ಮ ನಿಜವಾದ ನಾಯಕ. ನಿನ್ನ ಮೇಲೆ ನಿಂತಿದೆ ನಮ್ಮೆಲ್ಲರ ಜಾತಕ. ನಿನ್ನ ಮೇಲೆ ನಿಂತಿದೆ ನಮ್ಮೆಲ್ಲರ ಜಾತಕ. ಅದಕ್ಕೆ ನಮ್ಮೆಲ್ಲರ ಪರವಾಗಿ ನಿನಗೊಂದು ಸಲಾಂ ನಮ್ಮ ಹೆಮ್ಮೆಯ ಸೈನಿಕ ಅಂತ ಅವರಿಗೆ ಒಂದು ಅರ್ಪಣೆಯನ್ನು ಕೊಡ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ. ನಮ್ಮ ಹೆಮ್ಮೆಯ ಸೈನಿಕರಾಗಿರ್ತಕ್ಕಂಥ 40 ಜನ ಸೈನಿಕರು ಹುತಾತ್ಮರಾಗ್ತಾರೆ. ಆ ಒಂದು ಸಂದರ್ಭಕ್ಕೆ ನಾವೆಲ್ಲರೂ ಫೆಬ್ರವರಿ 14 ಕರಾಳ ದಿನವನ್ನಾಗಿ ನಾವೆಲ್ಲರೂ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈಗೆಲ್ಲರೂ ದೇಶಭಕ್ತರು ನಾವೆಲ್ಲರೂ ಫೆಬ್ರವರಿ 14 ಕರಾಳ ದಿನವನ್ನಾಗಿ ನಾವು ಸ್ವೀಕಾರ ಮಾಡ್ತಕ್ಕಂಥ ದಿನವನ್ನಾಗಿದೆ. ಇಂದಿನ ಯುವಕರಲ್ಲಿ ದೇಶ ಪ್ರೇಮ ಕಮ್ಮಾಗಿದೆ, ಪ್ರೇಯಸಿಗಳ ದಿನವನ್ನು ಜಾಸ್ತಿ ಆಗಿದೆ. ಅದಕ್ಕೆಲ್ಲ ಬಂಧುಗಳೇ, ನಾವು ನೀವೆಲ್ಲರೂ ಕೂಡಿ 14 ಫೆಬ್ರವರಿ ಅಂದ್ರೆ ನಮಗೆ 40 ಜನರನ್ನು ಕಳೆದುಕೊಂಡಿರ್ತಕ್ಕಂಥ, ಹೆಮ್ಮೆಯ ಸೈನಿಕರನ್ನು ಕಳೆದುಕೊಂಡಿರ್ತಕ್ಕಂಥ ದಿನ. ಆ ಒಂದು ದಿನವನ್ನ ನಾವು ನೀವೆಲ್ಲರೂ ಸೇರಿ ಕರಾಳ ದಿನವನ್ನಾಗಿ ಆಚರಣೆ ಮಾಡಬೇಕು ಬಂಧುಗಳೇ. ಅದಕ್ಕಾಗಿ ತಾವೆಲ್ಲರೂ ಕೂಡ ಜಾಗೃತರಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥವ್ರು, ಸ್ನೇಹಿತರನ್ನ ಜಾಗೃತಿ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ. ಯಾಕಪ್ಪ ಅಂತಂದ್ರೆ ನಾವು ಇವತ್ತೆಲ್ಲ ಐಷಾರಾಮಿ ಜೀವನ ಮಾಡ್ಬೇಕಂದ್ರೆ ಅವರು ಭಾರತದ ಗಡಿಯಲ್ಲಿ ನಿಂತಿರೋದ್ರಿಂದ ಕಾರಣ ನಾವು ಇವತ್ತು ಐಷಾರಾಮಿ ಜೀವನ ನಡೆಸ್ತಾ ಇದ್ದೇವೆ ಬಂಧುಗಳೇ. ಯಾಕಪ್ಪ ಅಂತಂದ್ರೆ ಇವತ್ತು ಅವ್ರಿಲ್ಲ ಅಂತಂದ್ರೆ ಇಲ್ಲಿ ನಾವು ಊಟ ನೀರು ಬಿಟ್ಕೇಸಿ ಮನಿ ಮಠ ಬಿಟ್ಕೇಸಿ ಹೋಗ್ಬೇಕಾಗುತ್ತೆ ಬಂಧುಗಳೇ. ಯಾಕಪ್ಪ ಅಂತಂದ್ರೆ ನಮ್ಮ ಹೆಮ್ಮೆಯ ಸೈನಿಕರು ತಮ್ಮ ಮನಿ ಮಠ, ಚಳಿ ಗಾಳಿ, ಆಹಾರ ಎಲ್ಲವನ್ನು ತ್ಯಾಗ ಮಾಡಿ ನಮ್ಮ ಹೆಮ್ಮೆಯ ದೇಶ ಸಲುವಾಗಿ ಹೋರಾಟ ಮಾಡ್ತಕ್ಕಂಥ ಸೈನಿಕರನ್ನ ನಾವು ಕಳೆದುಕೊಂಡಿವೆ. ಆ ದಿನವನ್ನ ನಾವು ನೀವೆಲ್ಲರೂ ನೆನೆಸ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿ ಕಳಕಳಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.
बोलो भारत माता की जय। बोलो भारत माता की जय। ವೀರ ಯೋಧರಿಗೆ ಜೈ. ವೀರ ಸೈನಿಕರಿಗೆ.